ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ಕೇರಳದ ಪ್ರಮುಖ ನೃತ್ಯ ಕಲೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಶಾಸ್ತ್ರೀಯ ನೃತ್ಯ ಕಲೆಗಳು. ಕಥಕ್ಕಳಿ ಕೇರಳದ ಅತ್ಯಂತ ಪ್ರಸಿದ್ಧ ಶಾಸ್ತ್ರೀಯ ನೃತ್ಯ. ರಾಮಾಯಣ, ಮಹಾಭಾರತ ಕಥೆಗಳ ಆಧಾರ. ಭಾರೀ ವೇಷಭೂಷಣ, ಮುಖಚಿತ್ರಣ, ಕಣ್ಣುಗಳ ಅಭಿನಯ. ಸಂಗೀತ, ನೃತ್ಯ ಮತ್ತು ನಾಟಕದ ಸಂಯೋಜನೆ. ಮೋಹಿನಿಯಾಟ್ಟಂ ಮಹಿಳೆಯರ ಲಾಸ್ಯಮಯ ಶಾಸ್ತ್ರೀಯ ನೃತ್ಯ. ವಿಷ್ಣುವಿನ ಮೋಹಿನಿ ಅವತಾರದಿಂದ ಪ್ರೇರಣೆ. ಮೃದು ಚಲನೆಗಳು, ಬಿಳಿ ಚಿನ್ನದ ವೇಷ. ಕೂಡಿಯಾಟ್ಟಂ ಭಾರತದ ಅತ್ಯಂತ ಪ್ರಾಚೀನ ಸಂಸ್ಕೃತ ನಾಟಕ ರೂಪ. ಯುನೆಸ್ಕೋ ವಿಶ್ವ ಸಾಂಸ್ಕೃತಿಕ ಪರಂಪರೆ. ಅಭಿನಯ ಮತ್ತು ಮುಖಭಾವನೆ ಮುಖ್ಯ. ಕೃಷ್ಣನಾಟ್ಟಂ ಶ್ರೀಕೃಷ್ಣನ ಜೀವನಾಧಾರಿತ ನೃತ್ಯ ನಾಟಕ. ಗುರುವಾಯೂರ್ ದೇವಾಲಯದೊಂದಿಗೆ ಸಂಬಂಧ. ಜನಪದ ಮತ್ತು ಧಾರ್ಮಿಕ ನೃತ್ಯಗಳು. ತೆಯ್ಯಂ ದೇವತೆಗಳ ಆರಾಧನೆಗಾಗಿ ನಡೆಯುವ ನೃತ್ಯ. ಉತ್ತರ ಕೇರಳದಲ್ಲಿ ಹೆಚ್ಚು ಪ್ರಚಲಿತ. ಉಗ್ರ ವೇಷ, ಶಕ್ತಿಯುತ ಚಲನೆ. ತಿರೈಯಾಟ್ಟಂ ಗ್ರಾಮ ದೇವತೆಗಳ ಆರಾಧನೆ, ಯುದ್ಧ ಮತ್ತು ಶೌರ್ಯ ಪ್ರದರ್ಶನ. ಮುಡಿಯಟ್ಟು ಭದ್ರಕಾಳಿ ದೇವಿಯ ಕಥಾನಕ. ಯುನೆಸ್ಕೋ ಪರಂಪರೆ ಪಟ್ಟಿಯಲ್ಲಿ ಸೇರಿದೆ. ವೇಲಕಳಿ ಸೈನಿಕ ಶೈಲಿಯ ನೃತ್ಯ. ಕತ್ತಿ ಮತ್ತು ಗುರಾಣಿ ಬಳಕೆ. ಸಾಮಾಜಿಕ ಮತ್ತು ಮನರಂಜನಾ ನೃತ್ಯಗಳು. ಒಟ್ಟನ್ ತುಳ್ಳಲ್ ಹಾಸ್ಯ ಮತ್ತು ಸಾಮಾಜಿಕ ಟೀಕೆ. ಸರಳ ವೇಷಭೂಷಣ, ವೇಗದ ಚಲನೆ. ಸೀತಂಕನ್ ತುಳ್ಳಲ್ ತುಳ್ಳಲ್ನ ಮತ್ತೊಂದು ರೂಪ. ನಿಧಾನ ಮತ್ತು ಗಂಭೀರ ಶೈಲಿ. ಪರಯಾಟ್ಟಂ ಡೋಳು ವಾದ್ಯದೊಂದಿಗೆ ನೃತ್ಯ. ಹಬ್ಬಗಳಲ್ಲಿ ಪ್ರದರ್ಶನ. ಕೋಲ್ಕಳಿ ಗುಂಪು ನೃತ್ಯ. ಕಡ್ಡಿಗಳ ಬಳಕೆ. ಮಹಿಳೆಯರ ಮತ್ತು ಹಬ್ಬದ ನೃತ್ಯಗಳು. ತಿರುವಾತಿರಕಳಿ ಮಹಿಳೆಯರ ವೃತ್ತಾಕಾರದ ನೃತ್ಯ. ಓಣಂ ಮತ್ತು ತಿರುವಾತಿರ ಹಬ್ಬಗಳಲ್ಲಿ. ಕೈಕೊಟ್ಟಿಕಳಿ ತಾಳಮೇಳದೊಂದಿಗೆ ಹಾಡು ನೃತ್ಯ. ಓಣಂ ಕಳಿ ಓಣಂ ಹಬ್ಬದ ವಿಶೇಷ ನೃತ್ಯ. ಯುದ್ಧಕಲೆ ಆಧಾರಿತ ನೃತ್ಯ. ಕಾಳರಿಪಯಟ್ಟು ಭಾರತದ ಅತ್ಯಂತ ಪ್ರಾಚೀನ ಯುದ್ಧಕಲೆ. ನೃತ್ಯ, ಶಕ್ತಿ ಮತ್ತು ಶಿಸ್ತು ಸಂಯೋಜನೆ. ಕೇರಳದ ಹೆಮ್ಮೆಯ ಕಲೆ.